ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ?
ಇದು 14,000.
14,000.
ಹಾಂ,
ಇವು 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 20,000.
20,000.
ಇದು ಹೆಣ್ಮೇಕೆನಾ ಗಂಡು ಮೇಕೆ?
ಗಂಡು ಮೇಕೆ.
2,020.
ಹಾಂ,
ಯಜಮಾನ್ರೆ ಯಾವ ಊರು?
ನಮ್ಮದು ಗರಣಿ ಕೊಲ್ರಟ್ಟೆ.
ಹೌದಾ? ಮಳೆ ಆಯ್ತಾ ಊರ ಕಡೆ?
ಮಳೆ ಕಮ್ಮಿ ಇದೆ ಸರ್.
ಕಡಿಮೆನಾ?
ಹಾಂ, ಎಲ್ಲ ಕಳಿಸ್ಬಿಡ್ರಿ, ತೆಗ್ದು ಬರ್ತೀವಿ.
ಬರುತ್ತೆ ಬರುತ್ತೆ.
ಆ ಕೋಮಲ್ ತೆಗೆ ಚೆನ್ನಾಗಿ ಯಾಕೆ ಕುಂತವ್ರೆ ಎಡಗಡಿಗೆ.
ಯಾರು? ಹೌದಾ? ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ?
19.5, 19.5.
ಹಾ, ಇದು 19.5ನಾ? ಅವು ಸಣ್ಣವು
ಎರಡು ಮರಿ ಬೇಕು.
ಮರಿ ಮೇಕೆ 19.5. ಅವು
ಅವು 20.
ಎರಡು ಸೇರಿ 20? ಗಂಡು ಮರಿನಾ ಹೆಣ್ಣು ಮರಿನಾ?
ಎರಡು ಗಂಡು.
ಎರಡು ಗಂಡು. ವಾತ್ ಮರಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು Tumakuru ಇನ APMC ಅಂಗಡಿಗೆ ಬಂದಿದ್ದೀನಿ. ಮಂಗಳವಾರ, ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಸಂತೆಯ ಭಾಗ ಆಗ್ತಾರೆ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಇಲ್ಲಿ ಎಲ್ಲರೂ ಒಂದಾಗ್ತಾರೆ. ಇಲ್ಲಿ ಒಂದಾಗಿ ವ್ಯಾಪಾರದಲ್ಲಿ ಭಾಗಿಯಾಗ್ತಾರೆ ಮತ್ತು ಸಂತೆಯ ಸೊಬಗನ್ನ, ಸಂತೆಯ ಸೊಗಡನ್ನ ವೃದ್ಧಿ ಮಾಡ್ತಾರೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಎಲ್ಲ ಜೋಳ.
ಹಾ, ಎಷ್ಟು?
ಜೋಳ ಒಂದು 10 ಪಾಕೆಟ್ ಹಾಕಿ, 10 ಪ್ಯಾಕೆಟ್.
ಹಾ, 10 ಪ್ಯಾಕೆಟ್ 10,000ನಾ? ಹೆಣ್ಮೇಕೆನಾ ಗಂಡು ಮೇಕೆನಾ?
ಎಲ್ಲ ಹೋತ.
ವಾತಗಳು 10,000 ಒಂದು.
ಆರಾಮ? ಏನು ಕಡಿಮೆ ಕಡಿಮೆ ತಂದಿದ್ದೀರಾ ಈ ಸಲ?
ಇವು ಅವೆ.
ಹೌದು, ನಿಮ್ಮವನ? ನೀವೇನು ಬೆಲೆ ಕಟ್ಟಿದ್ದೀರಾ?
ಇವು 35 ಆಗ್ತದೆ.
2.30ಕ್ಕ ವಾತ್ ಮರಿನಾ?
ಹಾಂ, ಮಾತುಗಳು
ಚೆನ್ನಾಗಿದೆ.
ದುಕಾನ್ ಆಯ್ತಾ?
ನಮಸ್ಕಾರ. ಆಯ್ತು. ಊರ ಕಡೆ ಮಳೆ ಆಯ್ತಾ?
ಹ್ಞೂ, ಪರವಾಗಿಲ್ಲ.
ಅಲ್ವಾ? ಅವು ಎಷ್ಟು?
10:30 ಕೇಳ್ತಾ ಇದ್ದೀವಿ.
10 ಹೆಣ್ಬೇಕಲ್ವಾ?
ಕಡಿಮೆ.
ಏನು ಬೆಲೆ ಕಟ್ಟಿದ್ರೆ ಈ ಸಲ?
ಆಮೇಲೆ ಅಲ್ಲಿ 28,000ದಂಗೆ ಹೇಳಿ.
ಬೆಲೆ ಬೆಲೆ 28. ವಾತ್ ಮರಿನಾ?
ಹಾಂ, ವಾತ್ ಮರೆ ಕತ್ತಿ ಮಾಡಿರೋದು.
ಹ್ಞೂ. ಏನು ಬೆಳಗ್ಗೆ ಬಂದ್ರಾ ಸರ್? ಯಾವಾಗ ಬಂದ್ರಿ?
ಹಾಂ,
ಯಾವಾಗ ಬಂದ್ರಿ?
ಬಂದ ಸರ್ ಬೆಳಗ್ಗೆನೆ.
ಬೆಳಗ್ಗೆನೆ ಬಂದ್ರ?
ಹಂಗೆ ಹಿಂಗೆ ನಡೀತವೆ
ಇರ್ಲಿ ಇಲ್ಲ, ವ್ಯಾಪಾರದಲ್ಲಿ ಅವೆಲ್ಲ ಇದ್ದೇ ಇರ್ತವೆ. ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ ಅಲ್ವಾ? ಮನುಷ್ಯ ಲಾಭ ಬಂದಾಗ ಖುಷಿಯಾಗಿರ್ತಾನೆ ಅಲ್ವಾ? ನಷ್ಟ ಬಂದಾಗ ಅಯ್ಯೋ ನನಗೆ ನಷ್ಟ ಆಯ್ತು ಅಂತಾನೆ ಅಲ್ವಾ?
ಎಲ್ಲ ಹಂಗೆ. ಬನ್ನಿ ಸರ್ ಒಂದೊಂದ್ಸಲಿ.
ಹಂಗಾಗಿ ಎಲ್ಲವನ್ನ ಸರಿ ಸಮನಾಗಿ ನೋಡ್ಬೇಕಷ್ಟೆ. ಮತ್ತೆ ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಅಣ್ಣ, ಇದು 30,000, ಇದು 28,000.
ಇದು 30, 28 ಎಲ್ಲ ವಾತ್ ಮರಿ ಅಲ್ವಾ? ನೋಡಿ ಸ್ನೇಹಿತರೆ, ತುಮಕೂರಿನ ಮರಿ ಸಂತೆಯ ದೃಶ್ಯಗಳು. ಇಲ್ಲಿ ಎಲ್ಲರೂ ವ್ಯಾಪಾರದಲ್ಲಿ ಭಾಗಿಯಾಗಿರ್ತಾರೆ. ಇಲ್ಲಿ ವ್ಯವಹಾರದ ಜ್ಞಾನ ಮೇಲುಗೈಯಾಗಿರುತ್ತೆ. ವ್ಯಾಪಾರ ಮಾಡಬೇಕು, ಒಂದೆರಡು ಕಾಸು ಲಾಭ ನೋಡ್ಕೋಬೇಕು. ಎಲ್ಲರ ಮನಸ್ಥಿತಿ ಕೂಡ ಹಂಗೆ ಇರುತ್ತೆ, ಸಹಜ ಮನಸ್ಥಿತಿ ಕೂಡ. ಸ್ನೇಹಿತರೆ, ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇದ್ದಾಗೆ. ಜೀವನದಲ್ಲಿ ಸುಖ ದುಃಖ ಹೇಗೋ ಲಾಭ ನಷ್ಟ ಕೂಡ ಹಾಗೆ. ನಾವು ಸರಿಸಮನಾಗಿ ನೋಡ್ಬೇಕು. ಆ ಸರಿಸಮನಾಗಿ ನೋಡುತ್ತಾ ಅದರಿಂದ ಹೊರಗಡೆ ಬಂದು ನಮ್ಮ ಜೀವನವನ್ನು ಕಟ್ಕೋಬೇಕು.
ಸಂತೆ ಅದು ಅನೇಕ ಪಾಠಗಳನ್ನು ಮಾಡುತ್ತೆ, ಅನೇಕ ಜ್ಞಾನಗಳನ್ನು ಕೂಡ ನಮಗೆ ನೀಡುತ್ತೆ. ನಾವು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಮಾತಾಡಬೇಕು, ಸಂತೆಯ ಅನುಭವಗಳನ್ನು ಪಡಿಬೇಕು. ಯಜಮಾನರು ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದೆ ಬನ್ನಿ
ಏನು ಬೆಲೆ ಕಟ್ಟಿದ್ರೆ ಸರ್ ನೀವು?
ಸರ್. 22ರಂಗೆ ಹೇಳ್ತಾ ಇದ್ದೀವಿ.
22. ಎಲ್ಲ ವಾತ್ ಮರಿ ಅಲ್ವಾ? ಮಗ ಬಂದವರ?
ಹ್ಞೂ, ಬಂದವ್ರೆ. 88ರಂಗೆ ಹಾಕಿದ್ವಿ.
ಹಾಂ, ಓ ಪರವಾಗಿಲ್ಲ ಹಂಗಾರೆ ಹೋಗ್ತೀನಿ, ಮಾಡ್ಕೊಂಡು ಹೋಗ್ತೀನಿ.
88 ಕುರಿ ಮರಿ ಅವೆ.
ಅಂದ್ರೆ ಊರ ಕಡೆ ಮಳೆ ಆಯ್ತಾ?
ಓ, ದಿವಸ ಹೋಯ್ತಲ್ಲ ಸರ್.
ಹೌದಲ್ಲ? ಹೆಂಗೋ ರಾಗಿ ಬೆಳೆ ಬರಲಿ ಅಲ್ವಾ? ಬರಲ್ಲ? ಹ್ಞೂ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 12.5.
ಹಾ, 12.5ನಾ? ವಾತ್ ಮರಿನಾ?
ಹಾಂ, ಓತ.
ಊರ್ ಕಡೆ ಮಳೆ ಆಯ್ತಾ?
ಹಾಂ, ಆಗೈತೆ, ಸುಮಾರಾಗಿ ಆಗೈತೆ.
ರಾಗಿ ಹಾಕ್ಬೋದಾ ಈ ಮಳೆಗೆ?
ಈ ಆಗಕ್ಕಾಗಲ್ಲ, ಹಾಂ, ಅಂಥ ಮಳೆ ಇಲ್ಲ.
ಆಗಲ್ವಾ? ಯಾರಿಲ್ವಾ? ಇನ್ನೊಂದು ಮಳೆ ಬರಬೇಕು.
ಅದೇ ಅದೇ
ಹ್ಮ್ ಹ್ಮ್. ಏನ್ ರಾಗಿ ಬಂದ್ರೆ ಚೆಲ್ತೀರಾ, ಒಟ್ಲಾಕ್ತೀರಾ?
ಚೆಲ್ತೀವಿ.
ಚೆಲ್ತೀರಾ? ಆಯ್ತಾಯ್ತು.
ಆಯ್ತು ಹೇಳಿ.
ಕಾಣಲಿಲ್ಲ ಬಹಳ ದಿನದಿಂದ.
ಎಲ್ಲ ಕಾಲೇಜು
ಎಕ್ಸಾಮ್ ಇತ್ತಾ?
ಎಲ್ಲ ಟಿವಿಗೆ ಹಾಕ್ರಿ.
ಈ ಸಲ ಫೈನಲ್ ಇಯರಾ?
ಚೆನ್ನಾಗಿದ್ಯಾ?
ಏನ್ ಬೆಲೆ ಕಟ್ತಾರೆ? ನಮಸ್ಕಾರ.
66 ಹೇಳ್ತೇವೆ.
ಸರ್ ನಮಸ್ಕಾರ ಸರ್, ತಿಂಡಿ ಆಯ್ತಾ?
ಹ್ಞೂ ಸರ್. ಹಾಂ, 3.66.
366.
ಹ್ಞೂ, ಎಲ್ಲ ವಾತ್ಮರಿ ಅಲ್ವಾ?
ಎಲ್ಲ ವಾತಾನೆ.
ಎಲ್ಲ ಯೋಗೇಶ್ ಯೋಗೇಶ್ ಯೋಗೇಶ್.
ಹಾಂ ಸರ್, ಹೇಳಿ ಸರ್. ಎಲ್ಲ ಯೋಗೇಶ್ ಎಲ್ಲ ಅವರೇ.